ನೋಡಿ, ದೇವರ ಆಶೀರ್ವಾದ. ಖುಷಿ ಸಿಗೋದು ನಮಗೆ ಅವರಿಂದನೇ ಸರ್. ನಾಲ್ಕೈದು ತಿಂಗಳು ಸೆಟ್ ಹಾಕ್ಸಿದಾರೆ ಅಂದ್ರೆ ಧನು ಆಯ್ತು. ಆ ಧನು ಈ ಮೂವತ್ತೆರಡು ದಿನ ಮಾತ್ರ ಅಲ್ಲ, ಈ ಮೂರು ತಿಂಗಳು ಎಷ್ಟು ನಿದ್ದೆ ಮಾಡಿದಾನೆ ಈ ಹುಡುಗ ಗೊತ್ತಿಲ್ಲ. ಫಸ್ಟ್ ಸಿನಿಮಾಗೆ ಈ ತರ ಒಂದು ರೆಸ್ಪಾನ್ಸಿಬಿಲಿಟಿನ ಹೆಗ್ಲ ಮೇಲೆ ಹಾಕೊಂಡು ಹೋಗ್ತಾ ಇದ್ದಾನಲ್ಲ, really appreciate him, really appreciate. Because ಈ ಲಾರ್ಜರ್ ಸ್ಕೇಲ್ ಅಲ್ಲಿ ನಿಮ್ಗೆ ಗೊತ್ತು, ಜನಗೆ ಒಂದು ಕ್ರೌಡ್ ನ ಕಂಟ್ರೋಲ್ ಮಾಡೋ ಅಭ್ಯಾಸ ಇದೆ. Because dancers ಮುನ್ನೂರು ಜನ ನಾನ್ನೂರು ಜನ ಹಾಕೊಂಡೆಲ್ಲ ಸಾಂಗ್ ನಾವು ಮಾಡಿದ್ವಿ. ನಾನು ಜನನೇ ಒಂದು ಮುನ್ನೂರು ಜನ ಡ್ಯಾನ್ಸರ್ಸ್ ನ ಹಾಕ್ಬಿಟ್ಟು ಸಾಂಗ್ ಎಲ್ಲ ಮಾಡಿದ್ವಿ. ಸಿನಿಮಾ, ಸ್ಕ್ರೀನ್ ಪ್ಲೇ, ಸ್ಟೋರಿ ಅದು ಹಿಡ್ತಾ ಅಂತ ಬಂದಾಗ ಬೇರೆದೇ ಪ್ಲೇ ಅದು. ಸೊ ಆ ತರ ಡೈಮೆನ್ಷನ್ ಅಲ್ಲಿ ಧನು ಬಹಳ ಬಹಳ ಚೆನ್ನಾಗಿ ಕೆಲಸ ಮಾಡಿದಾನೆ. ನನಗೆ ಡೌಟ್ ಇತ್ತು ಫಸ್ಟ್ ಶೆಡ್ಯೂಲ್ ಅಲ್ಲಿ ಹೆಂಗ್ ಮಾಡ್ತಾ ಹೆಂಗ್ ಮಾಡ್ತಾನೆ ಧನು ಅಂತ. ಅಲ್ಲಿ ಸ್ವಲ್ಪ ಮೆಸ್ಮರೈಸ್ ಆಗ್ತಾ ಬಂದೆ. ಬಟ್ ಇಲ್ಲಂತೂ hundred out of hundred sixer, ಆರು ಬಾಲ್ ಆರು sixer. Each and every shot, each and every shot, screenplay ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಕ್ಯಾಮ್ರಾಮನ್ಗೂ ಡೈರೆಕ್ಟರ್ಗೂ ಎಲ್ಲ ಸಿನಿಮಾಲೂ ಸ್ವಲ್ಪ ಇರುತ್ತೆ ಒಳಗೆ. ಹಾ, ಇಲ್ಲೂ ಇದೆ, ಬಟ್ ತೋರ್ಸ್ಕೊಳ್ಳಲ್ಲ ಇಬ್ರು. ಹಾ, ಅಷ್ಟು ಚೆನ್ನಾಗಿದ್ರು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಯಾಕೆ ಹಾಗಿದೆ ಅಂದ್ರೆ, ಎಲ್ಲಾರು ಹೇಳಿದ್ರು ದೊಡ್ಡ ಸೆಟಪ್, ಎಷ್ಟ್ ಜನ ಇದೀವಿ ಎಷ್ಟ್ ಜನ ಇದೀವಿ ಅಂತ. pinaka ನಮ್ಮ ಸೆಟ್ ಅಲ್ಲಿ ದಿನಕ್ಕೆ ನಾಲ್ಕು ಕ್ಯಾಮ್ರಾ ಓಡ್ತಾ ಇದೆ ಸರ್, ಫೋರ್ ಕ್ಯಾಮ್ರಾಸ್. ಎರಡು ಮೂರು ಕ್ಯಾಮ್ರಾ ನಮ್ಮೊಟ್ಟಿಗೆ ಇರುತ್ತೆ, ಒಂದೆರಡು ಕ್ಯಾಮ್ರಾ ಬೇರೆ ಶಾಟ್ಸ್ಗಳು ತಗೋತಾ. ಸೊ ಅಟ್ ಎ ಟೈಮ್ ಮೂವತ್ತೆರಡು ದಿನ ಅಂದ್ರೆ we have work as double unit, ಅಂದ್ರೆ ಅರವತ್ತು ನಾಲ್ಕು ದಿನದ ಕೆಲಸವನ್ನು ಮಾಡಿದ್ದೀವಿ ಸರ್. ಒಂದೊಂದ್ಸಲಿ ಅಂತೂ ಮೂರು ಯೂನಿಟ್ ತರ ಕೆಲಸ ಮಾಡಿದ್ದೀವಿ. ಒಂದ್ ಕಾರ್ನರ್ ಅಲ್ಲಿ ನಾನು, ಒಂದ್ ಕಾರ್ನರ್ಲಿ ರಾಜಗುರುಗಳು ಮಂತ್ರಿಗಳು, ಇನ್ನೊಂದು ಕಾರ್ನರ್ ಹೇಳ್ಬಿಟ್ರೆ ನನಗೆ ಖುಷಿ. ಈ ಮೇಕಿಂಗ್ ಇಲ್ಲಿ ಬರ್ತಿದ್ದಾರೆ, ಅಲ್ಲಿ ಹೋಗ್ತೀವಿ, ಮೇಕಿಂಗ್ ಹೋಗ್ತಿದ್ದಾನೆ ಅಂದ್ರೆ ಇಲ್ಲಿ ನಾನು ಆಕ್ಟ್ ಮಾಡ್ತಿದ್ದೀನಿ, ಇನ್ನೊಂದು ಯೂನಿಟ್ ಅಲ್ಲಿ ನನ್ನ ಮಗ ಆಕ್ಟ್ ಮಾಡ್ತಾನೆ. So it was very huge setup. ಇದು ಪ್ರೊಡಕ್ಷನ್ ಮತ್ತೆ ಡೈರೆಕ್ಷನ್ ಆದ್ರೆ ಪಿನಾಕನ ಪಾತ್ರವಾಗಿ ನನಗೆ ಬಹಳ ರೋಮಾಂಚನ ಆಗಿದೆ, ಬಹಳ ಖುಷಿ ಕೊಟ್ಟಿದೆ. ಪ್ರತಿ ಸಲ ಅನ್ಸೋದು, ಇದು ನನಗೆ ಖುಷಿ ಕೊಟ್ರೆ ನನ್ನ ಪ್ರೇಕ್ಷಕರಿಗೂ ಕೂಡ ಬಹಳ ಖುಷಿ ಕೊಡುತ್ತೆ ಅಂತ. ಖಂಡಿತವಾಗ್ಲೂ pinaka ಅನ್ನೋದು ಬೇರೆ ತರದ್ದೇ ಒಂದು ಸಿನಿಮಾ, ಬೇರೆದೇ ಒಂದು ಆಯಾಮ. ಸಿನಿಮಾ ಹೇಳಿದ್ರು ಇದು ಗಣೇಶ್ನ ಚಿತ್ರ ಬದುಕಿನಲ್ಲಿ ಬೇರೆ ಆಗುತ್ತೆ ಅಂತ. ಆ ನಂಬಿಕೆ ಹಿರಿಯರು ನನ್ನ ಮೇಲೆ ಇಟ್ಟಿರೋ ಒಂದು ಆಶೀರ್ವಾದ ನನಗೆ ಅದು. Thank you cinema ಆಶೀರ್ವಾದ ಮಾಡೋದಕ್ಕೆ. ಅಂಡ್ ಅವ್ರು ಏನು ಹೇಳಿದ್ರು ಅದನ್ನ ತಲುಪೋದಕ್ಕೆ ಖಂಡಿತವಾಗ್ಲೂ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸಿನಿಮಾನೇ ಬೇಕು ಅಂತ ನಾನು ಹೇಳಿಲ್ಲ, ಸಿನಿಮಾನೇ ಈ ರಾಜ್ಗುರು ಕ್ಯಾರೆಕ್ಟರ್ ಮಾಡಬೇಕು ಅಂತ ಕಥೆನೇ ಹೇಳ್ತು. ಕಥೆಗೆ ಸಿನಿಮಾ ಇಲ್ಲದೆ ಬೇರೆ ಯಾರು ಮಾಡಿದ್ರು ಆಗ್ತಿರ್ಲಿಲ್ಲ ಅದು. ಅಣ್ಣ ಹೇಳಿದ್ರು ಗಣೇಶನ ಭಾಷೆ ಅಂತ, ಸರ್ ಹೇಳಿದ್ರು ರವಿ ಸರ್ ತುಂಬಾ ಸ್ಫುಟವಾಗಿದೆ ಅಂತ. ನನ್ನ ಮಾತೃಭಾಷೆನು ನಾನ್ ಚೆನ್ನಾಗಿ ಮಾತಾಡದೆ ಇನ್ಯಾರು ಚೆನ್ನಾಗಿ ಮಾತಾಡ್ತಾರೆ? ಇದು ನನ್ನ ಭಾಷೆ. ನಾನು ಡಾಕ್ಟರ್ ರಾಜ್ಕುಮಾರ್ ಅವರ ಸಿನಿಮಾ, ಸಾಹಸ ಸಿಂಹ ವಿಷ್ಣುವರ್ಧನ್ ಅಂತವರ ಸಿನಿಮಾ, ಭೋಜರಾಜನ ಸಿನಿಮಾ ನೋಡಿ ಭಾಷೆಯನ್ನ ಕಲಿತು ಬೆಳೆದವನು. ಸೊ ಭೋಜರಾಜನ ಕೈಲಿ ಗಣೇಶನ ಭಾಷೆ ಚೆನ್ನಾಗಿದೆ ಅಂದ್ರೆ ಇದಕ್ಕಿಂತ ಅವಾರ್ಡ್ ಇನ್ನೇನು ಇದೆ ನನಗೆ? ಈಚ್ ಅಂಡ್ ಎವ್ರಿ ನಮಗೆ ಏನು ಅಂದ್ರೆ ಈ ತರ ಪಾತ್ರ ನಾವು ಕಾಲೇಜ್ ಡೇಸ್ ಅಲ್ಲಿ ಡ್ರಾಮಾಸ್ ಅಲ್ಲಿ ನಾವೆಲ್ಲ ಮಾಡಿರ್ತೀವಿ. ಸೀನ್ ಆಕ್ಟ್ ಮಾಡ್ಬೇಕಾದ್ರೆ ನಾನು ಅಣ್ಣನ್ ಕೇಳಿದ್ನು, ಗುರುಗಳೇ ಇದು ಸರಿಯೇ ಅಂತ. ಹಾ, ಅದು ಸ್ವಲ್ಪ ಹಿಂಗೇಳು ಹಿಂಗೇಳು ಅಂತ ಅವ್ರ ಗೈಡೆನ್ಸ್ ಅಲ್ಲೇ ಬಂದಿದ್ದೀನಿ ನಾನು ಈಚ್ ಅಂಡ್ ಎವ್ರಿ ಸೀನ್. ಅಲ್ಲಿ ಅಣ್ಣನ ಒಂದು ಆಶೀರ್ವಾದ, ಒಂದು ತೋರಿಸಿದ ಹೇಳ್ಕೊಟ್ಟಿದ್ದ ರೀತಿ. Thank you, thank you ಅಣ್ಣ cinema, thank you very much. Ravindra sir ಅವರು ವಾಯ್ಸೇ ಎಲ್ಲಿಂದ ಮಾತಾಡ್ತಾರೋ ಗೊತ್ತಾಗಲ್ಲ, ಭೂಮ್ ಅಂತಿರುತ್ತೆ, ಆ ಗಂಟ್ಲಿಂದ ಭೂಮ್ ಅಂತಿರುತ್ತೆ. ಒಳ್ಳೆ ಪಾತ್ರ ಮಾಡಿದ್ದಾರೆ. ಆಮೇಲೆ ಕೃಷ್ಣನವರು ಒಂದು ಇಂಪಾರ್ಟೆಂಟ್ ಪಾತ್ರವನ್ನ ಮಾಡಿದ್ದಾರೆ. ಇವ್ರ ಜೊತೆ ಇವ್ರ ಸಿನಿಮಾ ನೋಡಿ ಬೆಳೆದಿರೋ ನಾನು. ನನ್ನ ಭಾಗ್ಯ ಅಂತ ಒಂದು ಸೀರಿಯಲ್ ಮಾಡಿದ್ದೆ ಸರ್ ಟೂ ತೌಸಂಡ್ ಒನ್ ಅಲ್ಲಿ, ಅದರಲ್ಲಿ ಇವ್ರ ಜೊತೆ ಆಕ್ಟ್ ಮಾಡಿದ್ದೆ. ಈಶ್ವರಿ ಎಂಬ ಸೀರಿಯಲ್ ಮಾಡಿದ್ದೆ, ಅದರಲ್ಲಿ ನನ್ನ ತಂದೆಯಾಗಿ ಇವರು ಪಾತ್ರ ಮಾಡಿದ್ರು, ಇವ್ರ ಮಗನಾಗಿ ನಾನು ಪಾತ್ರ ಮಾಡಿದ್ದೆ. ಅಂಡ್ ಅವಾಗೆಲ್ಲ ಕ್ಯೂರಿಯಾಸಿಟಿ ಅಲ್ಲ, ಸಿನಿಮಾ ಮಾಡಿರ್ಲಿಲ್ಲ. ನಾನು ಸಾವಿರ ಪ್ರಶ್ನೆ ಕೇಳಿದೆ, ಅವ್ರಂಗೆ ಇವ್ರಂಗೆ ಅದು ಹೆಂಗೆ ಆಕ್ಟ್ ಮಾಡೋದು ಸಿನಿಮಾ, ಅದನ್ನ ಗುರ್ರ ಮತ್ತಂತಲ್ಲ ರೀಲು ಅಂತ. ಸೊ ಅವ್ರ ಜೊತೆ ಆಕ್ಟ್ ಮಾಡಿದ್ದು. ಸೊ ಇವರ ಒಂದು ಎಕ್ಸ್ಪೀರಿಯನ್ಸ್ ಅಲ್ಲಿ pinaka ಆಕ್ಟ್ ಮಾಡ್ತಿದ್ದೀನಿ ಹೊರತು ನಂದೇ ಅಲ್ಲ. ಡೈರೆಕ್ಟರ್ ಏನ್ ಹೇಳಿದಾರೋ ಅದಕ್ಕೆ ನನ್ನ ಇನ್ಪುಟ್ಸ್ ಜೊತೆ ಇವ್ರ ಎಕ್ಸ್ಪೀರಿಯನ್ಸ್ ಅಷ್ಟೇ. ಏನೇ ನಾಳೆ ದಿನ ಏನೇ ಚೆನ್ನಾಗಿದೆ ಅಂದ್ರು ಅದು ನನಗೊಬ್ಬನಿಗಲ್ಲ, ಇಡೀ ತಂಡಕ್ಕೆ ಸೇರ್ಬೇಕು ಅದು ಅಂತ ಹೇಳಕ್ ಇಷ್ಟಪಡ್ತೀನಿ. Karan Chawla four cameras handle ಮಾಡ್ತಿದ್ದಾರೆ. ಸ್ಟ್ರೆಸ್ ಲೆವೆಲ್ ಯಾವ ತರ ಇರುತ್ತೆ ಕರಮ್ಗೆ ಅಂದ್ರೆ ಯಾವ ತರ ಅಷ್ಟು ಸ್ಟ್ರೆಸ್ ಲೆವೆಲ್ ಇರುತ್ತೆ.
ಆ ಇಷ್ಟು ದೊಡ್ಡ ಸೆಟ್ನ ಅಷ್ಟು ಚೆನ್ನಾಗಿ ನೋಡ್ಕೊಂಡು ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡ್ತಾ ಈಚ್ ಅಂಡ್ ಎವ್ರಿ ಫ್ರೇಮ್. ನಮ್ದೊಂದು ಡ್ರೆಸ್ ಬರುತ್ತೆ, ಆ ಡ್ರೆಸ್ ಹಾಕೊಂಡು ನಿಂತಾಗ ಫಸ್ಟ್ ಶಾಟ್ ತೆಗೆದ್ರು ಸರ್, ಸಿಲೋಟಿಂದ ಆಚೆ ಬಂತು. ಬಂದು ಕ್ಯಾಮ್ರಾ ಇಟ್ಬಿಟ್ಟು ಡೈರೆಕ್ಟ್ ಕರಣ್ ಚಾವ್ಲ ಒಬ್ರು ಮುಖ ನೋಡಿದ್ರು, ಮೇಡಮ್ ಮಾನಿಟರ್ ಮುಂದೆ ಕೂತಿದ್ರು, ಮೂರ್ ಜನ ಮುಖ ನೋಡಿದ್ರು. ನಾನು ನೋಡಿದೆ, ಬಂದು ತಬ್ಕೊಂಡ್ಬಿಟ್ಟು ಸರ್ ಏನು ಕಾಣ್ತಿದ್ದೀರಾ ಸರ್ ಅಂದ್ರು. ನನಗೆ ಅಲ್ಲೇ ಕಾನ್ಫಿಡೆನ್ಸ್ ಜನ ಕಾಣ್ತಿದ್ದೀವಿ ಬಿಡಪ್ಪ ಅಂತ. So thank you Karan, thank you. ಅಷ್ಟು ಚೆನ್ನಾಗಿ ನಮ್ಮನ್ನ ತೋರಿಸಿದ್ದಾರೆ. ಸೊ ಒಟ್ಟಾರೆಯಾಗಿ pinaka ಅನ್ನೋದು it will be completely different experience, especially ಈ ಪಾರ್ಟ್ ಬಂದಾಗ. ಅದರ ಜೊತೆಲಿ ನಾನು ನನ್ನ ಎಲ್ಲ ಟೆಕ್ನಿಷಿಯನ್ಸ್ಗೆ ಅಂಡ್ ಸಹ ಕಲಾವಿದರಿಗೆ, ಪಾಪ ಬಿಸಿಲಲ್ಲಿ ತುಂಬಾನೇ ಮಲ್ಕೊಂಡಿರ್ತಾರೆ, ಎದ್ದು ಆ ಕಡೆಯಿಂದ ಓಡು ಈ ಕಡೆಯಿಂದ ಓಡು, ತುಂಬಾನೇ ಕೆಲಸ ಮಾಡಿದ್ದಾರೆ. ನನ್ನ ಮೇಕಪ್ ಮ್ಯಾನ್, ಮೇಕಪ್ ಸ್ಟಾಫ್, ಇಡೀ ಸಿನಿಮಾದ ಪ್ರತಿಯೊಬ್ಬರು ಕಲಾವಿದರಿಗೂ ನಾನು ಧನ್ಯವಾದಗಳನ್ನ ಹೇಳಕ್ ಇಷ್ಟಪಡ್ತೀನಿ. Because of them only ನಾನು ಮುಂದೆ ಮುಂದೆ ಹೋಗೋಕ್ಕೆ ಚಾನ್ಸ್. ಯಾಕಂದ್ರೆ ಇರೋದ್ರಲ್ಲಿ ಯಾರಾದ್ರೂ ಒಬ್ರು ನಿರುತ್ಸಾಹ ತೋರಿಸ್ಬಿಟ್ರೆ ಎನರ್ಜಿ ಡಲ್ ಆಗ್ಬಿಡ್ತಾನೆ. ಈ ತರ ಸಿನಿಮಾ ಅಂತ ಮಾಡಿದಾಗ ಒಬ್ರಿಗೊಬ್ರು ಹೆಗಲು ಕೊಟ್ ಕೊಟ್ಕೊಂಡೇ ನಿಂತ್ಕೋಬೇಕು. ನಾನು ಹೀರೋ, ಅವ್ರವ್ರು, ಇವ್ರು ಕ್ಯಾಮ್ರಾಮನ್, ಹಂಗಾಗಲ್ಲ. ಈ ತರ ಸಿನಿಮಾ ಮಾಡಿದಾಗ ಒಬ್ರಿಗೊಬ್ರು ಹೆಗಲು ಕೊಟ್ಕೊಂಡು ಕೊಟ್ಟು ನಿಂತ್ರೆ ಸಿನಿಮಾ ಚೆನ್ನಾಗಾಗುತ್ತೆ ಅನ್ನೋದು ನನ್ನ ಭಾವನೆ. ಅಂಡ್ ಇಷ್ಟು ದೂರ ತಾವೆಲ್ಲ ಬಂದಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. ಇದು ನನ್ನ ಮನದಾಳದ ಮಾತು. ಒಂದು I have one pinaka ಪಾತ್ರದ ಬಗ್ಗೆ ಒಂದು ವೈಬ್ರೇಷನ್ ಇದೆ ಸಿನಿಮಾಲಿ, ಅದು ಖಂಡಿತವಾಗ್ಲೂ ಆಡಿಯನ್ಸ್ ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಮಿಕ್ಕಿದ್ದು ದೇವರ ಕೈಲಿದೆ, ನೋಡೋಣ ಏನಾಗುತ್ತೆ ಅಂತ. Thank you. And ನನ್ನ ಯಾವುದೇ ಸಿನಿಮಾಗೂ ನಾನು ಶೂಟಿಂಗ್ ನಿಮ್ಗೆ ಗೊತ್ತು, ನಾನು ಓಡೋಗ್ಬಿಡ್ತೀನಿ. ಫ್ಯಾನ್ಸ್ಗಳನ್ನ ಯಾವತ್ತೂ ಕರೆಸಿರ್ಲಿಲ್ಲ. ನಮ್ಮ ಪೀಪಲ್ಸ್ ಮೀಡಿಯಾ ಅವರು ಇಲ್ಲ ಸರ್ ಬರ್ಲೇಬೇಕು, ಏನ್ ಮಾಡ್ತಿದೀವಿ ಅಂತ ಪಾಪ ಅವ್ರಿಗೂ ಗೊತ್ತಾಗ್ಬೇಕು ಅಂತ ಹೇಳಿದಕ್ಕೆ ಒಂದೊಂದು ಡಿಸ್ಟಿಕ್ ಇಂದ ಇಬ್ಬಿಬ್ರು ಬಂದಿದ್ದಾರೆ. ಅಂಡ್ thank you ನಿಮ್ಗೆ ನನ್ನ ಸ್ನೇಹಿತರು, ಅಭಿಮಾನಿಗಳು. Thank you, thank you very much ಬಂದಿದ್ದಕ್ಕೆ. Thank you sir.
Seshu, ಒಂದೇ ಒಂದು ಪ್ರಶ್ನೆ. ಬೇಡಪ್ಪ, ಕೇಳ್ಬೇಡಪ್ಪ ನೀನು.
Thank you sir, thank you very much.